ನಾಯಕತ್ವ ಬದಲಾವಣೆಗೆ ಸಂಬಂಧಿಸಿದ ಸುದ್ದಿ ಇದು. ಮುಖ್ಯಮಂತ್ರಿಗಳು ಸಿಡಬ್ಲ್ಯೂಸಿ ಸಭೆಗೆ ದೆಹಲಿಗೆ ಹೋಗಿ ಬಂದ ನಂತರ ಅಲ್ಲಿ ನಾಯಕತ್ವ ಬದಲಾವಣೆಯ ಬಗ್ಗೆ ಏನಾದ್ರು ಚರ್ಚೆ ಆಗಬಹುದಾ ಅಂತ ಪ್ರಶ್ನೆಗಳಿದ್ದುವು. ಚರ್ಚೆಯಾಗುವ ಸಾಧ್ಯತೆಗಳ ಕಡಿಮೆ ಅಂತ ನಾವೇ ಹೇಳಿದ್ವಿ. ಅದೇ ರೀತಿ ಏನು ಚರ್ಚೆಗಳಾಗಲಿಲ್ಲ. ಈಗ ಮುಖ್ಯಮಂತ್ರಿಗಳ ಬಣ ಅತ್ಯುತ್ಸಾಹದಲ್ಲಿದೆ. ನಾಯಕತ್ವ ಬದಲಾವಣೆಯ ಚರ್ಚೆ ಆರಂಭ ಆದಾಗಿನಿಂದ ಸಚಿವ ಸಂಪುಟ ಪುನರ್ರಚನೆಯ ಚರ್ಚೆ ಹಿನ್ನೆಲೆಗೆ ಹೋಗಿತ್ತು. ಈಗ ಸಂಪುಟ ಪುನರ್ರಚನೆಯಾಗತ್ತೆ ಅಂತ ಮಾತಾಡೋದಕ್ಕೆ ಶುರು ಮಾಡಿದ್ದಾರೆ. ಸಂಕ್ರಾಂತಿಯ ನಂತರ ಸಚಿವ ಸಂಪುಟ ಪುನರ್ರಚನೆಯಾಗಬಹುದು. ಇದು ಸಿದ್ದರಾಮಯ್ಯನವರ ಬಣದಲ್ಲಿ ನಡೀತಾ ಇರುವ ಚರ್ಚೆ. ಇನ್ನೊಂದು ಕಡೆ ಉಪಮುಖ್ಯಮಂತ್ರಿಗಳ ಬಣದಲ್ಲಿ ಕಾದು ನೋಡುವ ತಂತ್ರ. ಜನವರಿ ಫಸ್ಟ್ ವೀಕ್ನಲ್ಲಿ ಕರೆಸಿ ಮಾತಾಡಿಸಬಹುದು ಹೈಕಮಾಂಡ್ನವರು, ನೋಡೋಣ ಅಂತಿದ್ದಾರೆ. H C Mahadevappa, R B Timmapur, Saleem Ahmed ಅವರೆಲ್ಲ ಮಾತಾಡಿದ್ದಾರೆ. ಸಲೀಂ ಅಹಮ್ಮದ್ ಅವರು ಹೇಳಿದ್ರು, ಸಂಕ್ರಾಂತಿ ನಂತರ ಸಚಿವ ಸಂಪುಟ ಪುನರ್ರಚನೆ ಚರ್ಚೆಯಾಗತ್ತೆ, ಆ ನಂತರ ನಮಗೂ ಒಳ್ಳೇದಾಗುತ್ತೆ ಅನ್ನುವ ನಿರೀಕ್ಷೆ ಇದೆ ಅಂದ್ರು.
ಸಚಿವ ಸಂಪುಟ ಪುನರ್ರಚನೆಗೆ ಏನಾದ್ರು ಕಾಂಗ್ರೆಸ್ ಹೈಕಮಾಂಡ್ ಅವಕಾಶ ಕೊಡುತ್ತಾ ಸರ್?
ಅದೆಲ್ಲ ಅವರೇ ತೀರ್ಮಾನ ಮಾಡಬೇಕಲ್ವಾ? ಇದೆಲ್ಲ ಕಾಂಗ್ರೆಸ್ನ ಹೈಕಮಾಂಡೇ ತೀರ್ಮಾನ ಮಾಡಬೇಕು.
ಎರಡೂವರೆ ವರ್ಷ ಆಯಿತು ಸರ್, ಸುಮಾರು ಜನ ಆಕಾಂಕ್ಷಿಗಳಿದ್ದಾರೆ. ಸ್ವಲ್ಪ ಸರ್ಕಾರಕ್ಕೆ ವೇಗ ಕೊಡಬೇಕು ಅನ್ನೋದಾದ್ರೆ, ಬದಲಾವಣೆ ಆಗಬೇಕು ಅನ್ನೋದು ಅದೊಂದು.
ಸೊ ಎಲ್ಲ ಆಯಾಮಗಳಲ್ಲಿ ಅವ್ರು ಯೋಚನೆ ಮಾಡಿ ತೀರ್ಮಾನ ಮಾಡ್ತಾರೆ.
ತಾವು ಕೂಡ ತಾವು ಕೂಡ ದೆಹಲಿ ಹೋಗಿದ್ರಿ ಸರ್.
ಸರ್, ಇನ್ನೂ ಕೂಡ ಈ ಗೊಂದಲ ಗೊಂದಲ ನಿವಾರಣೆ ಆಗಿಲ್ಲ ಸರ್. ಎಲ್ಲ ಒಂದ್ ಕಡೆಗೆ ಕಾರ್ಯಕರ್ತರು ಮತ್ತೆ ಆಡಳಿತಾತ್ಮಕವಾಗಿ ಪರಿಣಾಮ ಬೀರ್ತಾ ಇಲ್ವಾ ಇದು?
ಏನು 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 ಕಾಂಗ್ರೆಸ್ನಲ್ಲಿ ಗೊಂದಲ ಇಲ್ಲ. ಸರ್ಕಾರ ಸುಭದ್ರವಾಗಿ ಸ್ಥಿರವಾಗಿದೆ, ಪಕ್ಷ ಗಟ್ಟಿಯಾಗಿದೆ, ಪಕ್ಷದ ನಾಯಕರು ಒಗ್ಗಟ್ಟಾಗಿದ್ದೀವಿ. ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಮತ್ತೆ ಅಧಿಕಾರಕ್ಕೆ ಬರ್ತೀವಿ.
ಮುಖ್ಯಮಂತ್ರಿ ಮಾಡೋನು ನಾನಲ್ಲ, ಮುಖ್ಯಮಂತ್ರಿ ಆಗೋನು ನಾನಲ್ಲ, ಮಂತ್ರಿಮಂಡಲ ರಚನೆ ಮಾಡೋನು ನಾನಲ್ಲ. ನೀವು ಗುಲ್ಬರ್ಗದವ್ರೆ ಹೈಕಮಾಂಡ್ ಇಟ್ಕೊಂಡು ನಾನು ಕೇಳಿದ್ರೆ ನೀವು ಏನಾರ ಹೇಳ್ತೀರೇನೋ, ಕ್ಲೂ ಕೊಡ್ತಾರೆ ಅಂತ ನಾ ಕೂತ್ಕೊಂಡಿದ್ದೀನಿ. ನಾಯಕನಾದವ ನಮ್ಮ ಮುಖ್ಯಮಂತ್ರಿ ಆಗ್ಬೇಕಂತೇಳಿ ಎಲ್ಲರೂ ಕನಸಿರುತ್ತೆ. ಅದೇ ನಮ್ಮ ಹೈಕಮಾಂಡ್ ಗಮನಿಸುತ್ತೆ, ಸಿ ಎಲ್ ಪಿ ಎಲ್ ಡಿಸಿಷನ್ಗಳಾಗ್ತವೆ.
ಪಕ್ಷ ಬಿಟ್ಟು ವ್ಯಕ್ತಿ ಪೂಜೆ ಹಾಂ ಡೇಟ್ ಹೇಳ್ತಾರೆ, ಜನವರಿ ಆರಕ್ಕೆ ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ.
ಮತ್ತು ನಿಮ್ ಕೆಲವೊಬ್ಬರು ಶಾಸಕರು ಡೇಟ್ ಕೂಡ ಅವರೇ ಹೇಳ್ಬಿಡ್ತಾರೆ.
ಕೆಲವು ಅಭಿಮಾನದ ಇರ್ತದಲ್ಲ, ಅಭಿಮಾನ ಅಭಿಮಾನದ ಮಾತುಗಳು ಸ್ವಲ್ಪ ಹೆಚ್ಚಿಗೆ ಬಂದಿರ್ತವೆ.
ಸಂಕ್ರಾಂತಿ ನಂತರ ಸಚಿವ ಸಂಪುಟ ಬಗ್ಗೆ ಚರ್ಚೆ ಆಗುತ್ತೆ ಅಂತ ಮಾಹಿತಿ ಇದೆ. ಅಂತಿಮವಾಗಿ ತೀರ್ಮಾನ ಪಕ್ಷದ ವರಿಷ್ಠರು, ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಹೊಸ ವರ್ಷ ನನಗೆ ಒಳ್ಳೇದಾಗ್ಬೋದು ಅಂತ ಭಾವಿಸ್ಕೊಳ್ತೀನಿ.
ಸಿ ಎಂ ಹತ್ತು ಸಲ ಹೇಳ, ಡಿ ಸಿ ಎಂ ಹತ್ತು ಸಲ ಹೇಳ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಬದ್ಧ ಅಂತ. ರೀಶಫಲ್ ಮುಖ್ಯಮಂತ್ರಿ ಮತ್ತು ಪಕ್ಷ ಅವರಿಬ್ಬರ ಮಧ್ಯದಲ್ಲೇ ತೀರ್ಮಾನ. ಸಂಕ್ರಾಂತಿಗೂ ಇಲ್ಲ, ನವೆಂಬರ್ಗೂ ಇಲ್ಲ, ಯುಗಾದಿಗೂ ಇಲ್ಲ, ನೆಗೆಟಿವ್ ಇಲ್ಲ. ಟ್ವೆಂಟಿ ಏಯ್ಟಕ್ಕೆ ಕ್ರಾಂತಿ ಎಬ್ಬಿಸ್ತೀವಿ ನಡ್ರಿ. ಅಂದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ, ನಾನು ಮತ್ತು ರಾಹುಲ್ ಗಾಂಧಿಯವರು ಮೇಡಮ್ಮು ಕೂತು ತೀರ್ಮಾನ ಮಾಡ್ತೀವಿ ಅಂತ ಹೇಳಿದ್ರು. ಖರ್ಗೆಯವರೇ ಹೇಳಿದ್ರಲ್ರಿ, ನಮ್ಮ ಪಕ್ಷದಲ್ಲಿ ನಂಬರ್ ಒನ್ ಮಲ್ಲಿಕಾರ್ಜುನ್ ಖರ್ಗೆ, ಜೊತೆಗೆ ರಾಹುಲ್ ಗಾಂಧಿ ಇದ್ದಾರೆ. ಅವ್ರು ಮೂರು ಜನ ಕೂತ್ಕೊಂಡು ತೀರ್ಮಾನ ಮಾಡ್ತಾರೆ ಅಂದಾಗ ಖರ್ಗೆ ಅವ್ರ ಹತ್ರ ಮಾತಾಡಿದೀವಿ. ಆದ್ರೆ ರಾಹುಲ್ ಗಾಂಧಿ ಅವರು ಯಾವತ್ತು ಕೂತ್ಕೊಂಡು ಮೂರು ಜನ ತೀರ್ಮಾನ ಮಾಡ್ತಾರೆ ಅದು ಅಂತ ಹೇಳಿರ್ತಾರೆ.
ಸರ್, ಸಂಕ್ರಾಂತಿ ನಂತರ ಏನ್ರ ಬದಲಾವಣೆ ವಿಚಾರ ಸರ್?
ಹೇಳಿ. ನಮಗೆ ಯಾವುದೇ ಮಾಹಿತಿ ಇಲ್ಲ, ಮುಗಿಲಿ ಸಂಕ್ರಾಂತಿ ಮುಗಿದ ಮ್ಯಾಗ ಹೇಳೋಣ.
ಅಲ್ಲ ಸರ್, ಅಲ್ಲ ಸರ್, ಸರ್ ಬಜೆಟ್ ಸಿದ್ದರಾಮಯ್ಯ ಅವರೇ ಮಂಡಿಸ್ತಾರಂತ ಇದೆ ಸರ್, ಅವರೇ ಇದಾರೆ ಸರ್ ಆಲ್ರೆಡಿ.
ಈಗ ಇದಾರಲ್ಲ, ಈಗ ಇದಾರೆ, ಆಲ್ರೆಡಿ ಇದ್ದಾರೆ. ಇದ್ದ ಮ್ಯಾಗ ಅವರೇ ಮಾಡ್ತಾರಂತ ಭರವಸೆ ಅಷ್ಟೇ.
ಈಗ
ನೋಡೋಣ ಅಂತ ಸಂದರ್ಭ ಬರೋಲ್ಲ ಬಹುಶಃ, ಯಾಕಂದ್ರೆ ಪಕ್ಷ ಹೈಕಮಾಂಡ್ ಇದೆ, ನಾವು ಯಾರು ಕೂಡ ಡೆಲ್ಲಿಗೆ ಹೋಗೋಲ್ಲ.
ಹಾಂ ಸರ್, ಹಾಂ ಸರ್,
ಸೊ ಅದು ಏನೇ ಮಾಡ್ಬೇಕಾದ್ರೆ ಹೈಕಮಾಂಡ್ ಬಿಟ್ಟಂತ ಚರ್ಚೆ ಅಷ್ಟೇ.
ಸರ್ ಈಗ ನಿಮ್ಮ ಅಭಿಮಾನಿಗಳು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.